ಎಲ್ರಿಗೂ ನಮಸ್ತೆ. ನಾನು ನಿಮ್ಮ MLM coach Sanjay ಮಾತಾಡ್ತಿರುವಂಥದ್ದು. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಡೈರೆಕ್ಟ್ ಸೆಲ್ಲಿಂಗ್ ಬಿಸ್ನೆಸ್ನಲ್ಲಿ ನಮ್ಮ ಬಿಸ್ನೆಸ್ ಹೇಗೆ ನಡೀತಾ ಇದೆ ಅಂತೇಳಿ ನಾವು ಹೇಗೆ ತಿಳ್ಕೊಳ್ಳುವಂಥದ್ದು ಅನ್ನೋ ಒಂದು ಸಬ್ಜೆಕ್ಟ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ನಮ್ಮ ಟೀಮ್ನಲ್ಲಿ ನಡೆಯುವಂತಹ ಪ್ರೋಗ್ರಾಮ್ಸ್ಗಳೇನಿದೆ ಅದೊಂಥರ ಬ್ಲಡ್ ಟೆಸ್ಟ್ ರಿಪೋರ್ಟ್ ಇದ್ದಾಗೆ ಅಂತ ಹೇಳ್ತೀವಿ. ಹೇಗೆ ಒಂದು ಬ್ಲಡ್ ಟೆಸ್ಟ್ ರಿಪೋರ್ಟ್ನ ನೋಡಿ ನಮ್ಮ ಹೆಲ್ತ್ ಹೇಗಿದೆ ಅಥವಾ ಹೆಲ್ತ್ನಲ್ಲಿ ಏನಾದರೂ ಸಮಸ್ಯೆ ಇದೆಯಾ ಅಂತ ಹೇಳ್ಬೋದು, ಹಾಗೆ ನಮ್ಮ ಟೀಮ್ನಲ್ಲಿ ಎಷ್ಟು ಪ್ರೋಗ್ರಾಮ್ಸ್ಗಳಾಗ್ತಾ ಇದೆ, ಆ ಪ್ರೋಗ್ರಾಮಲ್ಲಿ ಎಷ್ಟು ಜನ ಅಟೆಂಡ್ ಆಗಿದ್ದಾರೆ ಅನ್ನೋ ಒಂದು ನಂಬರ್ನಿಂದ ನಮ್ಮ ಬಿಸ್ನೆಸ್ ಹೇಗೆ ನಡೀತಾ ಇದೆ ಅಂತ ಹೇಳ್ಬೋದು ಸ್ನೇಹಿತರೆ. ಎಸ್ಪೆಷಲಿ ಲಾಸ್ಟ್ 3 ಮಂತ್ಸಿಂದ ನಮ್ಮ ಟೀಮ್ನಲ್ಲಿ ಎಷ್ಟು ಪ್ರೋಗ್ರಾಮ್ಗಳಾಗಿದೆ ಆ್ಯಂಡ್ ಆ ಪ್ರೋಗ್ರಾಮ್ಸಲ್ಲಿ ಎಷ್ಟು ಜನ ಬಂದಿದ್ದಾರೆ ಅನ್ನೋದನ್ನು ನೋಡಿ ಪ್ರೆಸೆಂಟ್ ಎಷ್ಟು ಬಿಸ್ನೆಸ್ ಆಗ್ತಾ ಇದೆ ಆ್ಯಂಡ್ ಫ್ಯೂಚರ್ನಲ್ಲಿ ಎಷ್ಟು ಬಿಸ್ನೆಸ್ ಆಗುತ್ತೆ ಅನ್ನೋದನ್ನು ನಾವು ಹೇಳ್ಬೋದು ಸ್ನೇಹಿತರೆ. ಅದಕ್ಕೆ ಹೇಳ್ತೀವಿ MLM business ನಡೀತಾ ಇರೋದೇ ಈ ಪ್ರೋಗ್ರಾಮ್ಸ್ಗಳಿಂದ ಅಂತೇಳಿ. ಹಾಗಾಗಿ ರೆಗ್ಯುಲರ್ ಆಗಿ ಪ್ರೋಗ್ರಾಮ್ಸ್ಗಳನ್ನ ಟೀಮ್ನಲ್ಲಿ ಮಾಡೋದು ತುಂಬ ತುಂಬ ತುಂಬಾ ಇಂಪಾರ್ಟೆಂಟ್. ಯಾಕೆ ಅಂತಂದರೆ ಜಾಬ್ನಲ್ಲಿ ನೀವು ಗಮನಿಸಿದ್ರೆ ನಾವು ರೆಗ್ಯುಲರ್ ಆಗಿ ಆಫೀಸ್ ಅಂತ ಹೋಗ್ತಾ ಇರ್ತೀವಿ ಆ್ಯಂಡ್ ಒಂದು ವರ್ಕಿಂಗ್ ಎನ್ವೈರ್ನಮೆಂಟ್ ಅಂತ ಇರುತ್ತೆ. ಬಟ್ ಈ ಡೈರೆಕ್ಟ್ ಸೆಲ್ಲಿಂಗ್ ಬಿಸ್ನೆಸ್ಸಲ್ಲಿ ಇಂಡಿಪೆಂಡೆಂಟ್ ಬಿಸ್ನೆಸ್ ಓನರ್ಗಳಾಗಿರೋದ್ರಿಂದ ನಮಗೆ ಯಾವುದೇ ರೀತಿ ಒಂದು ಮೋಟಿವೇಶನ್ ಇರಲ್ಲ. ಯಾಕೆಂದರೆ ರೆಗ್ಯುಲರ್ ಆಗಿ ನಾವು ಭೇಟಿ ಆಗೋದಕ್ಕೆ ಒಂದು ವಾತಾವರಣ ಇರಲ್ಲ. ಅದಕ್ಕೆ ನಾವು ಹೇಳ್ತೀವಿ MLM ಬಿಸ್ನೆಸ್ನಲ್ಲಿ ಯಾವುದೇ ರೀತಿಯ ಆಫೀಸ್ ಸೆಟಪ್ ಇರಲ್ಲ. ಹಾಗಿರೋದ್ರಿಂದ ನಮ್ಮನ್ನು ನಾವು ಆ್ಯಂಡ್ ನಮ್ಮ ಟೀಮ್ನ ಆ್ಯಕ್ಟಿವ್ ಆಗಿ ಇಡೋದಕ್ಕೆ ಅಟ್ಲೀಸ್ಟ್ ವೀಕ್ಲಿ ಒಮ್ಮೆ ಪ್ರೋಗ್ರಾಮ್ಸ್ನಲ್ಲಿ ನಾವು ಮೀಟ್ ಆಗೋದು ತುಂಬ ತುಂಬ ಇಂಪಾರ್ಟೆಂಟ್. ಇದರಿಂದ ಅವ್ರು ಯಾವಾಗಲೂ ಕೂಡ ಮೋಟಿವೇಶನಲ್ಲಿ ವರ್ಕ್ ಮಾಡ್ತಾ ಇರ್ತಾರೆ. ಇದಕ್ಕೆ ರಿಲೇಟೆಡ್ ಆಗಿ ಒಂದು ಎಕ್ಸಾಂಪಲ್ ಕೊಡೋದಾದರೆ, ಒಂದು ಫೋನ್ ಸ್ವಿಚ್ ಆಫ್ ಆಗಬಾರ್ದು ಅಂತಂದರೆ ಹೇಗೆ ರೆಗ್ಯುಲರ್ ಆಗಿ ಮೊಬೈಲ್ನ ಚಾರ್ಜ್ ಮಾಡ್ಕೊಳ್ತಿರ್ತೀವಿ, ಅದೇ ಥರ ನಮ್ಮ ಟೀಮ್ ಇನ್ಯಾಕ್ಟಿವ್ ಆಗಬಾರ್ದು ಅಂತಂದರೆ ರೆಗ್ಯುಲರ್ ಆಗಿ ಪ್ರೋಗ್ರಾಮ್ಸ್ಗಳನ್ನ ಮಾಡಿ ಅಲ್ಲಿ ಟೀಮ್ನ ಆ್ಯಕ್ಟಿವ್ ಮಾಡುವಂಥದ್ದು ತುಂಬ ಇಂಪಾರ್ಟೆಂಟ್. ಟೀಮ್ನ ಭೇಟಿ ಆಗೋದು ತುಂಬ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತಾ, ಇದೇ ಥರದ ಡೈರೆಕ್ಟ್ ಸೆಲ್ಲಿಂಗ್ ಬಿಸ್ನೆಸ್ಸಿಗೆ ಸಂಬಂಧಪಟ್ಟ ಹಾಗೆ ಒಂದು ಶಿಕ್ಷಣದ ಅವಶ್ಯಕತೆ ನಿಮಗೆ ಇದೆ ಅಂತ ಅಂದರೆ ನೆಟ್ವರ್ಕ್ ಮಾರ್ಕೆಟಿಂಗ್ ಸಕ್ಸಸ್ ಮಂತ್ರಗಳು ಪುಸ್ತಕವನ್ನು ಖರೀದಿ ಮಾಡಿ ರೆಫರ್ ಮಾಡಿ. Thank you.